ಇವಳನ್ನ ಹೊರಗಡೆ ನಾನು ನಮ್ಮ ಮನೆಯವ್ರು ಕರ್ಕೊಂಡು ಹೋದರೆ ಇದು ಟೆಡ್ಡಿ ಬೇರ್ ಅಂದ್ಕೊಳ್ತಾರೆ, ಮುಟ್ಟಿ ನೋಡ್ತಾರೆ, ರೋಬೋಟ್ ಅಂದ್ಕೊಳ್ತಾರೆ. ರೋಬೋಟ್ ಆ ಟಾಯ್ ಇರುತ್ತಲ್ಲ, ರೋಬೋಟ್ ಟಾಯ್ನ ಇದು, ರೋಬೋಟ್ ಟಾಯ್ನ ಇದು ಅಂತ ಕೇಳ್ತಾರೆ. ದೂರದಿಂದ ನೋಡ್ಬಿಟ್ಟು ಹತ್ತಿರದಿಂದ ಹೋಗಿ ಅಲ್ಲ ಇದು ಜೀವ ಇರೋ ಪ್ರಾಣಿ, ಇದು ಪೂಡಲ್ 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 ಅಂತ ನಾನು ತೋರಿಸ್ತೀನಿ, ಹೇಳ್ತೀನಿ. ಫೋಟೋ ತಗೊಳ್ತಾರೆ, ವೀಡಿಯೋ ತಗೊಳ್ತಾರೆ, ಹೆಸರೇನು ಅಂತ ಕೇಳ್ತಾರೆ. ಪ್ರತಿಯೊಬ್ಬರು ನಾವು ಹೊರಗಡೆ ಹೋದರೆ ಇದು ಫೋಟೋ ವೀಡಿಯೋ ಇವಳ್ದು ತಗೊಂಡೇ ತಗೊಳ್ತಾರೆ. ಎಷ್ಟು ಕ್ಯೂಟ್ ಇದೆಯಾ ಇದು, ಎಷ್ಟು ಕ್ಯೂಟ್ ಇದೆ, ಎಲ್ಲಿ ತಗೊಂಡ್ರಿ, ಏನು ಎಲ್ಲ ಎನ್ಕ್ವೈರಿ. ಇವಳಿಂದಾಗಿ ಅವ್ರು ನಮ್ಮ ಜೊತೆ ಫ್ರೆಂಡ್ಸ್ ಆಗ್ಬಿಡ್ತಾರೆ. ನಮ್ಮ ಮನೆಯವ್ರ ಹತ್ರ ಅವ್ರ ಫೋನ್ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಯಾವ ಕೆನಲಲ್ಲಿ ತೊಗೊಂಬಂದ್ರಿ, ಎಲ್ಲಿ ತೊಗೊಂಬಂದ್ರಿ, ಏನು ಎತ್ತ ಅಂತ ಎಲ್ಲ ಈ ಥರ ಮಾತಾಡ್ತಾರೆ. ರೋಬೋಟ್ ಆಯ್ತು, ರೋಬೋಟ್ ಅಂತ ಅಂದ್ಕೊಂಡಿದ್ದಾರೆ. ಇದೇನೋ ರೋಬೋಟ್ ಟಾಯ್ ಇರುತ್ತಲ್ವಾ, ಶೆಲ್ ಹಾಕಿದ್ರೆ ಇರುತ್ತಲ್ಲ, ಶೆಲ್ ಹಾಕಿದ್ರೆ ಬೊಂಬೆ, ಆ ಥರ ಬೊಂಬೆ ಅಂದ್ಕೊಳ್ತಾರೆ ಇವಳನ್ನ. ನೋಡಿ, ಇವಳು ಡಮ್ಮಿನ ಡುಮ್ಮಿ, ಇವಳು ಡುಮ್ಮಿ. ಇವಳಿಗೆ ನಾನು ಡುಮ್ಮಿ ಅಂತ ಹೆಸರಿಟ್ಟಿದ್ದೀನಿ, ಡುಮ್ಮಿ ಅಂತ ಹೆಸರಿಟ್ಟಿದ್ದೀನಿ ಇವಳಿಗೆ. ಈಶಾನಿ ಡುಮ್ಮಿ, ಈಶಾನಿ ಡುಮ್ಮಿ. ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಬೆಂಗಳೂರಲ್ಲಿ ಇವಾಗ ಎಲ್ಲ ಕಡೆ ರೆಂಟ್ಗಳು ವಿಪರೀತ ಜಾಸ್ತಿ ಆಗಿದೆ. ಯಾರೇ ಬೆಂಗಳೂರು ಬರೋರು ಇದ್ರೂ ಇವಾಗ ಒಂದು ಮಾತು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ವಿಪರೀತ ಜಾಸ್ತಿ ಆಗ್ತಾ ಇದೆ. ಮೇಂಟೆನೆನ್ಸ್ ಅಂತ 2000 1000 ಇರುತ್ತೆ. ಇಲ್ಲ 15-20 ವರ್ಷದ ಹಳೆ ಮನೆಗೆ ನೀವು ಹೋದರೆ ಅಲ್ಲಿ ಪ್ಲಂಬಿಂಗು ಪ್ರಾಬ್ಲಮ್ಮು, ಇನ್ನೊಂದು ಪ್ರಾಬ್ಲಮ್ಮು, ಕನ್ಸ್ಟ್ರಕ್ಷನ್ದು ಏನೋ ಒಂದು ಸಿಂಕ್ ಪ್ರಾಬ್ಲಮ್ಮು, ಕಮೋಡ ಪ್ರಾಬ್ಲಮ್ಮು, ಯಾವುದೋ ಒಂದು ಡ್ರೈನೇಜ್ ಪ್ರಾಬ್ಲಮ್ಮು ಇದ್ದೇ ಇರುತ್ತೆ. ತುಂಬ ಹಳೆ ಮನೆಗೆ ಹೋದ್ರೂ ಒಂದು ಪ್ರಾಬ್ಲಮ್ ಇರುತ್ತೆ. ಇಲ್ಲ ಗೋಡೆಗಳಲ್ಲಿ ಮೇಲ್ಗಡೆ ಏನಾದರೂ ಒಂದು ಮನೆ ಇದೆ, ಬಾತ್ರೂಮ್ ಇದೆ ಅಂದರೆ ಅದ್ರದ್ದು ಒಂದು ಲೀಕೇಜ್ದು ಏನೋ ಒಂದು ಗೋಡೆ ವಾಲ್ಗಳು ಕೋಲ್ಡ್ ಆಗೋದು, ಆ ಥರದ ತುಂಬ ಹಳೆ ಮನೆಗಳಿದ್ರೆ ಆ ಥರದ ಪ್ರಾಬ್ಲಮ್ ಇರುತ್ತೆ. ಸ್ವಲ್ಪ ನೀವು ಹೊಸದಾಗಿ ಒಂದು 5-6 ವರ್ಷ ಆಗಿರೋ ಮನೆಗೆ, ನ್ಯೂಲಿ ಬಿಲ್ಟ್ ಹೌಸ್ಗೆ ಅಂತ ರೆಂಟಿಗೆ 1 BHK ಹೋದ್ರೂ ಅಲ್ಲಿ ಬಾಡಿಗೆ ಮೇಂಟೆನೆನ್ಸ್ ತುಂಬ ಜಾಸ್ತಿ ಇದೆ ಅಂತ ಹೇಳ್ತೀನಿ. ಇವಾಗ ಬೆಂಗಳೂರಲ್ಲಿ ಖಂಡಿತವಾಗ್ಲೂ ಜನನೂ ಮೊದಲ ಥರ ಇಲ್ಲ, ಮನಸ್ಸುಗಳು ಮೊದಲ ಥರ ಇಲ್ಲ, ಆಮೇಲೆ ಒಂದು ವ್ಯವಹಾರ ಮೊದಲ ಥರ ಇಲ್ಲ. ಹೆವಿ ಕಾಸ್ಟ್ಲಿ ಅಂತೂ ಜೀವನ ಇಲ್ಲಿ ಆಗ್ತಾಯಿದೆ. ನಾನು ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಇವತ್ತು ಹೇಳ್ಬಿಡ್ತಾ ಇದ್ದೀನಿ, ನೋಡಿ ಕೇಳಿಬಿಡಿ ಎಲ್ಲರೂ. ಇನ್ನೂ 1.5 ವರ್ಷ ನಮ್ಮದು ಅಗ್ರಿಮೆಂಟ್ ಆದ ಮುಗಿದ ಮೇಲೆ ನಾವಿಲ್ಲಿಂದ ಬೇರೆ ಊರಿಗೇ ಶಿಫ್ಟ್ ಆಗಬೇಕು ಅಂತ ನಾನು ನಮ್ಮ ಮನೆಯವರು ಡಿಸೈಡ್ ಮಾಡಿದ್ವಿ. ಬೇರೆ ಊರಿಗೇ ನಾವು ಶಿಫ್ಟ್ ಆಗೋದು, ಬೆಂಗಳೂರು ನಾವು ಇರಲ್ಲ. ಯಾಕೆ ಅಂದರೆ ನಾವು ದುಡಿಯೋದು ಬರೀ ಬಾಡಿಗೆ, ಮೇಂಟೆನೆನ್ಸು, ಹಾಳು ಮುಳು ಇದಕ್ಕೇ ಮಾಡ್ಕೊಂಡು ಹೋದರೆ ಉಳ್ಸೋದು ಯಾವಾಗ, ಗಳಿಸೋದು ಯಾವಾಗ, ಏನಾದರೂ ಒಂದು ನಾವು ಒಂದು ಏನೋ ಒಂದು ನಮ್ಮ ಸೇಫ್ಟಿಗೆ ಒಂದು ಏನಾದರೂ ತೊಗೊಂಡು ಇಟ್ಕೊಳ್ಳೋದು ಯಾವಾಗ?
ಅದಕ್ಕೋಸ್ಕರನೇ ನಾವು ನಮ್ಮದೇನು ಖರ್ಚಿಲ್ಲ, ನಾವು ಆದಷ್ಟು ಮಿನಿಮಮ್ ಆಗಿ ನಮ್ಮ ಲೈಫ್ನ ಲೀಡ್ ಮಾಡಿಕೊಂಡು ಖುಷಿಯಾಗಿ ಹ್ಯಾಪಿಯಾಗಿ ಇದ್ಕೊಂಡು ಒಂದು ಎಲ್ಲ ನಾವು ಫಸ್ಟು ಎಲ್ಲನೂ ಒಂದು ನಮ್ಮ ಸೆಕ್ಯೂರಿಟಿ ಚೆಕ್ ಮಾಡಿಬಿಟ್ಟು ನಾವು ನೋಡಿಕೊಂಡು ಬೇರೆ ಊರಿಗೆ ನಾವು ಶಿಫ್ಟ್ ಆಗ್ತೀವಿ. ಬೆಂಗಳೂರಿಗೆ ಯಾರೇ ಬರೋರಿದ್ರೂ ನೀವು ಹೇಳ್ತೀನಿ, ಇದೇ ಬಾಡಿಗೆಗಳು 10,000ದ್ದು ಅಂದರೆ ಹೇಳ್ತೀನಲ್ಲ, ಏರಿಯಾ ಮೇಲೆ ಡಿಪೆಂಡು, ಮನೆ ಮೇಲೆ ಡಿಪೆಂಡು. ಏರಿಯಾ ತುಂಬ ಸ್ವಲ್ಪ ಆ ಥರ ಇದೆ ಹೇಳಿದ್ರೆ 10,000ದ್ದು ಇದೆ, 8,000ದ್ದು ಇದೆ, 8,000ದ್ದು ಮನೆ, 10,000ದ್ದು ಮನೆ, 15,000ದ್ದು ಮನೆ ಇದೆ, 20,000ದ್ದು ಇದೆ. ಸೊ ಯೋಚನೆ ಮಾಡಿ ಬರೋದಿದ್ರೆ ಬರೀ ಅದು ಒಂದೇ ಇರಲ್ಲ ನಿಮಗೆ, ಬಾಡಿಗೆ ಒಂದೇ ಇರಲ್ಲ, ಮೇಂಟೆನೆನ್ಸ್ ಅಂತಿರುತ್ತೆ, ಇನ್ನೊಂದು ಅಂತ ಇರುತ್ತೆ. ನೋಡಿಕೊಂಡು ಯಾವ ಏರಿಯಾ ಏನು ಎತ್ತ ಎಲ್ಲ ಫಸ್ಟ್ ಬರೋಕ್ಕಿಂತ ಮುಂಚೆ ಸರಿಯಾಗಿ ನೀವು ಯಾರನ್ನಾದರೂ ಗೊತ್ತಿರೋರನ್ನ ಎನ್ಕ್ವೈರಿಗಳು ಮಾಡಿಕೊಂಡು ತಿಳ್ಕೊಂಡು ಆಮೇಲೆ ಬರೋದು ಸೂಕ್ತ ಅಂತ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ. ನಾನು ಇವಾಗ 25 ವರ್ಷದಿಂದ ಬೆಂಗಳೂರಲ್ಲೇ ಇದ್ದೀನಿ. ಬೆಂಗಳೂರು ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇವಾಗ ಮೊದಲ ಥರ ಬೆಂಗಳೂರಲ್ಲಿಲ್ಲ. ಇವಾಗ ಕೋವಿಡ್ ಆದಮೇಲೆ ಅಂತೂ ಬಾಡಿಗೆಗಳು ಇನ್ನೂ ವಿಪರೀತ ವಿಪರೀತ ಗಗನಕ್ಕೆ ಹೋಗ್ತಾ ಇದೆ. ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ, ಇರೋದನ್ನೇ ಹೇಳ್ತಾ ಇದ್ದೀನಿ. ನಮ್ಮ ಕೈಲಂತೂ ನಿಜವಾಗ್ಲೂ ಅಷ್ಟೊಂದು ಇಲ್ಲಿ ದುಡ್ಡನ್ನು ವ್ಯರ್ಥ ಮಾಡೋದಕ್ಕೆ, ಪೋಲ್ ಮಾಡೋದಕ್ಕೆ ನಮ್ಮ ಕೈಲಂತೂ ಆಗಲ್ಲ. ಅದಕ್ಕೆ ಬೇಡ ಅಂದ್ಬಿಟ್ಟು ನಾವು ಬೇರೆ ಊರಿಗೆ ಶಿಫ್ಟ್ ಆಗೋದು ಅಂತ ನಾವು ಮಾತಾಡ್ಕೊಂಡಿದ್ದೀವಿ. ಇನ್ನು 1.5 ವರ್ಷ ಅಷ್ಟೇ ನಾವು ಇಲ್ಲಿರೋದು. ಯಾವ ಊರಂತನೂ ನಾನು ಇವಾಗಲೇ ಏನು ಹೇಳೋಲ್ಲ. ಈಶಾನಿಯೇ, ಈಶಾನಿಯೇ. Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇವಾಗ ಸಮಯ ಎಷ್ಟು? 7:40 ಆಗಿದೆ. ಸೋಮವಾರ 7:40 ಆಗಿದೆ. ಬೆಂಗಳೂರಲ್ಲಿ ತುಂಬ ಅಂದರೆ ತುಂಬ ಚಳಿ ಇದೆ. ಸಂಕ್ರಾಂತಿ ಆದಮೇಲಿಂದ ಚಳಿ, ಆಮೇಲೆ ಸೈಕ್ಲೋನಿಂದ ಮಳೆ ಕೂಡ ಆಗಿದೆ. ಭಾನುವಾರ ದಿವಸ ಸಿಕ್ಕಾಪಟ್ಟೆ ಮಳೆ, ಥಂಡಿ ಹವಾ, ತುಂಬ ಥಂಡಿ ಹವಾ ಇತ್ತು, ಜಾಸ್ತಿ ಗಾಳಿ ಅದೆಲ್ಲನೂ ಇತ್ತು. ಅನ್ನಕ್ಕೆ ಇಟ್ಟಿದ್ದೀನಿ, 2 ವಿಸಿಲ್ ಆಗಿದೆ. ಇನ್ನೊಂದಾದರೆ ಇನ್ನೊಂದಾಗಿ ಫಸ್ಟ್ ಮೊದಲನೇದಾಗಿ ಹೇಳಬೇಕು ಅಂದರೆ, ನನಗೆ ಒಂದು ಸ್ವಲ್ಪ ದಿವಸದಿಂದ ಹೆಲ್ತ್ದು ಇಶ್ಯೂ ಆಗಿದೆ. ಆಮೇಲೆ ಆದ್ರೂ ಮಲ್ಕೊಂಡಿಲ್ಲ, ರೆಸ್ಟ್ ತೊಗೊಂಡಿಲ್ಲ, ಜ್ವರ ಗಿರ ಅಂತ ಇಲ್ಲ, ಲೇಡೀಸ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಆಮೇಲೆ ವೆದರು ತುಂಬ ಕೋಲ್ಡ್ ಇದೆ, ಅದಕ್ಕೆ ಸ್ವೆಟರ್ ಟೋಪಿ ಹಾಕಿದ್ದೀನಿ, ಸ್ಟೈಲ್ ಮಾಡೋದಕ್ಕಲ್ಲ. ಆಮೇಲೆ ನೋಡಿ, ನನ್ನ ಟೈಲರಿಂಗ್ದು ಏನಾಯಿತು ಅಂತ ಹೇಳ್ತೀನಿ. ಟೈಲರಿಂಗ್ದು ತುಂಬಾ ಚೆನ್ನಾಗಿ ಕೆಲಸ ನಡೀತಾ ಇದೆ. ಟೈಲರಿಂಗ್ ಕ್ಲಾಸ್ ನಾನು ಡೈಲಿ ಹೋಗ್ತಾ ಇದ್ದೀನಿ. ಅಂದರೆ ನಾನು 2 ಬಸ್ ಚೇಂಜ್ ಮಾಡ್ಕೊಂಡು ಹೋಗಬೇಕು, ಬರಬೇಕಾದ್ರೆ 3 ಬಸ್ ಚೇಂಜ್ ಮಾಡಬೇಕು. ಹೋಗ್ತಾ ಬರ್ತಾ, ಹೋಗ್ತಾ 1 ಅವರ್ ಜರ್ನಿ, ಬರ್ತಾ 1 ಅವರ್ ಜರ್ನಿ. ಸೊ ಅದು ಮೇ ಬಿ ನನಗೆ ಸ್ವಲ್ಪ ಇದು ಆಗ್ತಾ ಇರ್ಬೋದು ಅಂದ್ಕೊಳ್ತೀನಿ. ಆಮೇಲೆ ಅಲ್ಲಿ ಟೈಮಿಂಗ್ ಅಂತ ಅಂದರೆ 12:30 ಟು 3:30ವರೆಗೂ ನಾನು ಕ್ಲಾಸಲ್ಲಿ ಇರ್ತೀನಿ ಅಂತ ಹೇಳ್ಬೋದು. ಸಮ್ಟೈಮ್ 3 ಓ ಕ್ಲಾಕ್ ಬೇಗ ಬರೋದಿದ್ರೆ ಒಂದು ಸಾರಿ 3 ಓ ಕ್ಲಾಕ್ ಬರ್ತೀನಿ, ಅರ್ಧ ಗಂಟೆ ಕೆಲವೊಂದು ಸಾರಿ ಬೇಗ ಬರ್ತೀನಿ, 1 ಅವರ್ಸ ಕೆಲವೊಂದು ಸಾರಿ ಲೇಟಾಗೂ ಬರ್ತೀನಿ. ಹೀಗೆ ಕ್ಲಾಸು ಚೆನ್ನಾಗಿ ಹೋಗ್ತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಕಲ್ತ್ಕೊಳ್ಬೇಕು ಅನ್ನೋ, ಮಾಡಬೇಕನ್ನೋ ಒಂದು ನನಗೆ ಖುಷಿ ಇದೆ. ಮತ್ತು ನನಗೇನು ಅಂತ ಏನು ಕಷ್ಟ, ಇದು ತುಂಬ ಕಷ್ಟ ಇದು ನನಗೆ ಟೈಲರಿಂಗು ಕಲ್ತ್ಕೊಳ್ಳೋಕ್ಕಾಗಲ್ಲಪ್ಪ, ಸ್ಟ್ರೆಸ್ ಆಗ್ತಾಯಿದೆ ಅಂತ ಆ ಥರದ್ದಲ್ಲ ನನಗೆ. ಹೀಗೇ ನಾನು ಇದರಲ್ಲಿ ಎಷ್ಟೊಂದು ಇವಾಗ ನನಗೆ ಎಷ್ಟು ಬೇಗ ಬೇಗ ನಾನು ಎಲ್ಲ ಕೆಲಸಗಳನ್ನ ಅಂದರೆ ನೋಟ್ಸ್ ಆಯಿತು, ಇದು ಏನದು ಡಯಾಗ್ರಾಮ್ ಆಯಿತು, ಕೆಲವೊಂದು ಇದೆ, ನಾನು ನಿಮಗೆ ಹಾಗೆಯೇ ಶೋ ಮಾಡ್ತೀನಿ. ನಾನು ಲೈಟ್, ದೊಡ್ಡ ಲೈಟ್ ಹಾಕಿಲ್ಲ, ಟ್ಯೂಬ್ ಲೈಟ್. ನನಗೆ ಟ್ಯೂಬ್ ಲೈಟ್ ಆಗ್ತಾ ಇಲ್ಲ ಇವಾಗ, ತಲೆ ನೋವ್ತಾ ಇದೆ ನನಗೆ. ಪೀಸ್ಫುಲ್ಲಾಗಿ ಚಿಕ್ಕ ಲೈಟ್ ಇರಬೇಕು ಅಂತ ಡಯಾಗ್ರಾಮ್ ಎಲ್ಲ ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ನನ್ನ ಕೆಲಸ ನಡೀತಾ ಇದೆ, ತುಂಬಾ ಚೆನ್ನಾಗಿ ನಡೀತಾ ಇದೆ ಕೆಲಸನೂ ಅಂತ ಹೇಳ್ತೀನಿ. ಸ್ಟಡಿ ಅಂತಲೇ ಹೇಳ್ಬೋದು, ಇದು ಒಂಥರ ಸ್ಟಡಿ ಥರನೇ. ಎಷ್ಟೊಂದು ಡಯಾಗ್ರಾಮ್ ಅದೆಲ್ಲನೂ ಮಾಡ್ತಾ ಇದ್ದೀನಿ. ಆಮೇಲೆ
ಒಂದು ನಿಮಿಷ ಬ್ಯಾಗ್ ಕೂಡ ನಾನು ರೆಡಿ ಮಾಡ್ಕೊಟ್ಟು ಕಳಿಸಿದ್ದೆ. ಎಷ್ಟೊಂದಿದೆ ಗೊತ್ತಾ ನೆಕ್ ಲೈನ್ಸು, ಕಾಣಿಸ್ತಾ ಇರ್ಬೋದು. ಒಂದು ಎಷ್ಟು ಮಾಡಿದ್ದೀನಿ ನೋಡಿ, ಸುಮ್ಮನೆ ತೋರಿಸ್ತಾ ಇದ್ದೀನಿ. ಇದೇನಂತ ಏನಂತ, 1, 2, 3, 4, 5, 6, 7, 8, 9, 10, 11. ಈ ಥರ ತುಂಬಾ ಕೆಲಸ ಇದೆ.
ಈ ಥರದ್ದು ಈಗ ಸುಮ್ಮನೆ ನಾನು ಫಾರ್ ಎಕ್ಸಾಂಪಲ್ ನಾನು ಏನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಡ್ರೆಸ್ ಕೂಡ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ, ಕೆಲವೊಂದು ನನ್ನ ಕೆಲಸಗಳು ನಡೀತಾ ಇದೆ. ಈಗ ಏನಾಗ್ತಾ ಇದೆ ಗೊತ್ತಾ, ನಾನೆಲ್ಲನೂ ಇಲ್ಲಿ ಹೇಳಿಬಿಟ್ರೆ ವ್ಲಾಗಲ್ಲಿ ಕೆಲವೊಂದಿಷ್ಟು ಜನ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ, ಇವಳಿಗೆ ಚೆನ್ನಾಗಿ ದುಡ್ಡು ಅರ್ನ್ ಮಾಡ್ತಾ ಇದ್ದಾಳೆ, ಇವಳ ಹತ್ರ ಚೆನ್ನಾಗಿ ದುಡ್ಡಿದೆ, ಚೆನ್ನಾಗಿ ಏನೇನೋ ಕೆಲಸಗಳು ಈ ಥರ ಪ್ಯಾಸಿವ್ ಇನ್ಕಮ್ ಮಾಡ್ಕೊಂಬಿಟ್ಟು ದುಡ್ಡು ಅರ್ನ್ ಮಾಡ್ತಾ ಇದ್ದಾಳೆ ಅಂತ ಕೆಟ್ಟ ಕಣ್ಣುಗಳು ಕೆಟ್ಟ ದೃಷ್ಟಿಗಳು ಬಿದ್ದುಬಿಟ್ಟು ನನಗೆ ಮೆಂಟಲಿ ತುಂಬ ಹರಾಸ್ಮೆಂಟ್ ಆಗ್ತಾ ಇದೆ ನನಗೆ.
ನನ್ನ ಗಂಡನೂ ಅಲ್ಲ ಪಾಪ, ನನ್ನ ಗಂಡ ದೇವರಂಥ ಮನುಷ್ಯ. ಅವರು ನನಗೆ ಅವರು ಒಂದೇ ಹೇಳೋದು, ನೀನು ಅಳಬೇಡ, ನೀನು ಟೆನ್ಷನ್ ಮಾಡ್ಕೋಬೇಡ, ನೀನು ಹೈಪರ್ ಟೆನ್ಷನ್ ತೊಗೊಳ್ಬೇಡ ಯಾವುದಕ್ಕೂ ಅಂತ ಹೇಳ್ತಾರೆ. ನನ್ನ ಮಕ್ಕಳು ಅಷ್ಟೇ, ನನಗೆ ಇವತ್ತುವರೆಗೂ ನನ್ನ ಮಕ್ಕಳು ದೇವ್ರಂಥವ್ರು, ನನಗೆ ಹೆತ್ತವರು, ನನ್ನ ಮಕ್ಕಳು, ನನ್ನ ಗಂಡ, ನಾವು ಇವನ್ ನಮ್ಮ ನಾಯಿ ಮರಿ ಕೂಡ, ಇದ್ರ ಬಗ್ಗೆನೂ ಒಂದು ಹೇಳ್ತೀನಿ. ಇವತ್ತು ಕೆಲವೊಂದು ವಿಷಯ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ. ಏನಪ್ಪ ಈ ಥರ ಎಲ್ಲ ಪುರಾಣ ಹೇಳ್ತಾ ಇದ್ದಾಳೆ ಅಂತ ಅಂದ್ಕೊಳ್ಬೇಡಿ. ಹೆಣ್ಮಕ್ಳಿಗೆ ಎಷ್ಟು ಟಾರ್ಚರ್ ಕೊಡ್ತಾರೆ, ಎಷ್ಟು ಪ್ರಾಬ್ಲಮ್ ಕೊಡ್ತಾರೆ ಕೆಲವೊಂದಿಷ್ಟು. ಎಷ್ಟು ನನಗೆ ಎಂಥ ಸಂಸ್ಕೃತ ಪದ ಬರುತ್ತೆ ಗೊತ್ತಾ, ನನ್ನ ಪೇಷನ್ಸ್ ಅಷ್ಟು ನನಗೆ ಇದು ಆಗ್ತಾ ಇದೆ. ನನಗೆ ನನ್ನ ಪಾಡಿಗೆ ನೋಡ್ರಿ, ನಾನು ಸುಮ್ಮನೆ ನಮ್ಮ ಮನೇಲಿ ಇರ್ತೀನಿ, ದೇವ್ರ ಥರ ದೇವ್ರ ಪೂಜೆ ಮಾಡ್ತೀನಿ, ನಮ್ಮ ಮನೆ ಕ್ಲೀನ್ ಮಾಡ್ಕೊಳ್ತೀನಿ, ನೀಟ್ ಮಾಡ್ಕೊಳ್ತೀನಿ. ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ. ಅವರು ನಾನ್ಯಾಕೆ ಮಾಡಬೇಕು, ನಾನು ಗಂಡಸು ಅನ್ನೋದು ನನ್ನ ಗಂಡನಿಗೆ ಭಾವನೆ ಇಲ್ಲ, ನನಗೆಲ್ಲ ಹೆಲ್ಪ್ ಮಾಡ್ತಾರೆ. ನಾನು ಅಯ್ಯೋ ಪಾಪ ಇವ್ರು ಹೊರಗಡೆನೂ ಮಾಡಿಬಿಟ್ಟು ಇಲ್ಲೂ ನಾನು ಮಾಡ್ತೀನಿ. ಆ ಥರ ನಮ್ಮಿಬ್ಬರ ಮಧ್ಯೆ ತುಂಬ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ನಾನು ಕ್ಲಾಸಿಗೆ ಹೋಗ್ತೀನಿ ಅಂದರೆ ಆಯಿತು ಹೋಗ್ಬಾ ಅಂತಾರೆ. ನಾನು ಬಂದ ತಕ್ಷಣ ನನಗೆ ತಿಂಡಿ ಕಾಫಿ ಕೂಡ ಅವ್ರು ಕೊಡ್ತಾರೆ, ಬಂದರೆ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ಆಯಿತಾ, ಇವಾಗ ಈ ಥರದ ಕೆಟ್ಟ ಕಣ್ಣುಗಳು ಬೀಳ್ತಾ ಇದೆ. ನಾನು ಅದಕ್ಕೇ ವ್ಲಾಗಲ್ಲಿ ಕೆಲವೊಂದು ವಿಷಯನ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ನನಗೆ ಭಯ ಅಂತಲ್ಲ, ನಾನು ನೀನಾ ನಾನಾ ಅಂದರೆ ನಾನು ರೆಡಿನೇ, ನಾನು ಆ ಥರದ್ದೇ ನಾನು ಕ್ಯಾರೆಕ್ಟರ್. ಒಳ್ಳೆಯವಳಿದ್ರೆ ಒಳ್ಳೆಯವಳೆ, ಕೆಟ್ಟವಳು ಅಂದರೆ ನಾನು ಹೆವಿ. ನನಗೆ ಎಷ್ಟು ನನಗೆ ಸುಮ್ಮನೆ ಯಾಕ್ರಿ ನಾವು ಒಬ್ರ ಹತ್ರ ನಾವು ಟಾರ್ಚರ್ ಪಟ್ಕೊಳ್ಬೇಕು ಹೆಣ್ಮಕ್ಳು. ನಮ್ಮ ಪಾಡಿಗೆ ನಾವು ಸುಮ್ಮನೆ ನಮ್ಮ ಮನೇಲಿ ನಾವು ಇರ್ತೀವಿ. ನಾನು ಒಬ್ರ ಮನೆಗೆ ಹೋಗಲ್ಲ, ಒಬ್ರ ಮನೆಗೆ ಹೋಗಿ ಚಾಡಿ ಮಾತಾಡಲ್ಲ, ಅವ್ರ ಮನೆಗೆ ಇವ್ರ ಮನೆಗೆ ಹೋಗಿ ಒಬ್ಬರು ಫ್ರೆಂಡ್ಸ್ ಅವ್ರ ಇವ್ರಿಗೆ ಫೋನ್ ಮಾಡಿಬಿಟ್ಟು ಚಾಡಿಗಳು ಮಾತಾಡಲ್ಲ. ಅವ್ರ ಮನೇದು ಇವ್ರ ಮನೆಗೆ ಹೇಳಿದೆ, ಇವ್ರ ಮನೇದು ಅವ್ರ ಮನೆಗೆ ಹೇಳಿದೆ, ಅವ್ರ ಮನೇದೆಲ್ಲ ಪುರಾಣ ಕೇಳಿದೆ, ಒಳ್ಳೆಯವಳ ಥರ ಇವ್ರ ಮನೇದು ಒಳ್ಳೆ ಪುರಾಣ ಕೇಳಿದೆ, ಅಲ್ಲಿ ಇಲ್ಲಿ ತೊಗೊಂಬಂದಿಟ್ಟೆ, ಅದೆಲ್ಲ ಮಾಡಲ್ಲ. ಹಾಂ, ಏನಕ್ಕೆ ಕೂರ್ಕೊಳ್ಬೇಕು? ನಮ್ಮ ಮನೆಯಲ್ಲಿ ನಾನು ದುಡಿತಾ ಇದ್ದೀನೋ, ನಮ್ಮ ಮನೆಯವರು ದುಡಿತಾ ಇದ್ದಾರೋ, ನಮ್ಮ ಹತ್ರ ಎಷ್ಟನ ದುಡ್ಡಿರಲಿ ಅದು ನಮಗೆ ಬಿಟ್ಟಿದ್ದು. ಈ ಥರ ನನಗೆ ಟಾರ್ಚರ್ಗಳು ಆಗ್ತಾಯಿದೆ. ಅದಕ್ಕೆ ನಾನು ಕ್ಲಾಸ್ ಬಗ್ಗೆ ಆಗಲಿ, ನನಗೆ ಕಲಿಸ್ಕೊಟ್ಟವ್ರ ಬಗ್ಗೆ ನನಗೆ ತುಂಬ ಗೌರವ ಇದೆ. ನನಗೆ ನನ್ನ ಇವತ್ತುವರೆಗೂ ನನಗೆ ಟೈಲರಿಂಗ್ ಕಲಿಸ್ಕೊಟ್ಟಿರೋರು, ನನಗೆ ಸ್ಕೂಲಲ್ಲಿ 1ನೇ ಕ್ಲಾಸಿಂದ ನನಗೆ ಪಾಠ ಹೇಳಿರೋ ಮೇಡಮ್ ಟೀಚರ್ಗಳು ಇವನ್ ಕೂಡ ನನಗೆ ಯಾಕ್ರಿ ಅವ್ರ ಜೊತೆ ಏನಂತ ನನಗೆ ದುಶ್ಮನ್ ಇರುತ್ತೆ ಪಾಪ. ಅವ್ರು ಹೇಳ್ಕೊಟ್ಟಿರ್ತಾರೆ, ನಾನು ಕಲ್ತ್ಕೊಂಡಿರ್ತೀನಿ. ನಾನು ಆದ್ರೂ ಫಸ್ಟೇ ಅವ್ರಿಗೆ ಹೇಳ್ಬಿಡ್ತೀನಿ, ನಾನು ಸ್ವಲ್ಪ ಸ್ಲೋ ಇದ್ದೀನ ಸ್ಲೋನು ಅಂತ ಹೇಳ್ತೀನಿ, ಕಲ್ತ್ಕೊಳ್ತೀನ ಇವಾಗ ನೋಡಿ ಫಾಸ್ಟಾಗಿಯೇ ಡೈಲಿ ನಾನು ಎಷ್ಟು ನನಗೆ ಗೊತ್ತಿಲ್ಲ, ನಾನು ಹೆಂಗೆ ಪಟ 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 ಮಾಡಿಬಿಟ್ಟು ನಾನು ಬರ್ತಾ ಇರ್ತೀನಿ. ಹೋಮ್ವರ್ಕ್ ಇದ್ದರೆ ಮನೇಲಿ 2 ಅವರ್ ಕುತ್ಕೊಂಡ್ಬಿಡ್ತೀನಿ, ಇಲ್ಲ ಇವಾಗ ಮುಗಿಸ್ಲೇಬೇಕು ನಾನು ಆ ಟರ್ನಿಂಗ್ ಟೈಮ್ ಅಂತ ಆ ಕೆಲಸ ಮುಗಿಸ್ತೀನಿ ನಾನು ಸ್ಟಿಚಿಂಗ್ದು. ಆಮೇಲೆ ಈ ಬೇಗ ನಾನು ನಡೀತಾ ಇದೆ, ನನಗೆ ಖುಷಿ ಆಗ್ತಾ ಇದೆ. ನನಗೆ ದೂರ ಒಂದು ಅಷ್ಟೇ, ಅದಕ್ಕೂ ನಾನೇನು ಭಯ ಪಡಲ್ಲ. ದೂರನ ಏನೂ ಆಗಲ್ಲ ಬಿಡು, ಹೋಗಿ ಬಂದ್ರಾಯ್ತು, ಕಲ್ತ್ಕೊಂಡ್ರಾಯ್ತು, ಏನು ಮಹಾ ಅಂತ. ನೋಡಿ ಎಷ್ಟೊಂದು ಇದಾವೆ ಗೊತ್ತಾ ನಾನು ಮಾಡಿರೋದು, ಆ ಥರದ್ದು ತುಂಬ ಜಾಸ್ತಿ ಇದ್ದಾವೆ, ತುಂಬ ಕೆಲಸಗಳು ಮಾಡ್ತಾಯಿದ್ದೀನಿ ನಾನು ಟೈಲರಿಂಗ್ ಬಗ್ಗೆ.
ನನಗೇನು ಹೇಳ್ಕೊಳ್ಳೋಕ್ಕೂ ನನಗೆ ಯೂಟ್ಯೂಬಲ್ಲಿ ಹೇಳೋದು ಬೇಡ ಅಂತ ಅನಿಸ್ಬಿಟ್ಟಿದೆ. ಸಂಬಂಧ ಇಲ್ದಿರೋ ಥರ್ಡ್ ಪರ್ಸನ್ಗಳು ತುಂಬಾ ಈ ಥರ ನನಗೆ ಟಾರ್ಚರ್ ಮಾಡ್ತಾ ಇದ್ದಾರೆ.
ಸುಸಂಸ್ಕೃತಿ, ಮಾನವೀಯತೆ, ಮನುಷ್ಯತ್ವನೇ ಇಲ್ದಿರೋ ಜನಗಳ್ನ ನೋಡಿ ಕೆಲವೊಂದು ಸಾರಿ ನನಗೆ ಏನು ಹೇಳಬೇಕು ಅಂತಲೂ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ನಮ್ಮ ಈಶಾನಿನ ಕಂಡ್ರೆ ನನಗೆ ತುಂಬ ತುಂಬಾ ಅಟ್ಯಾಚ್ಮೆಂಟ್ ಇದೆ, ತುಂಬಾ ಪ್ರೀತಿ ಇದೆ. ಒಂದು ಮಗುಗಿಂತ ನಾನು ಹೆಚ್ಚಾಗಿ ಅದನ್ನು ನಾನು ಸಾಕಿದ್ದೀನಿ. ಅದು ಯಾರಿಗೆ ಪ್ರಾಣಿ ಪ್ರಿಯರು, ಪೆಟ್ ಲವರ್ಸ್ ಇರ್ತಾರೆ, ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ. ಬೀದಿ ನಾಯಿಗಳ್ನ ಕೂಡ ಹೊಡೆಯೋದು, ತೊಂದರೆ ಕೊಡೋದು ಇವಾಗ ಒಂದು ದೊಡ್ಡ ಅಫೆನ್ಸ್ ಇದೆ. ಹಸುಗಳು ರೋಡಲ್ಲಿ ನಿಂತ್ಕೊಂಡಾಗ, ಗಾಡಿಗಳು ಹಾರ್ನ್ ಹಾಕ್ತಾ ಇದ್ದಾಗ ಎಷ್ಟೋ ಸಾರಿ ನನ್ನ ಗಾಡಿನ, ನಾನು ಟೂ ವೀಲರ್ನ ಸೈಡಲ್ಲಿ ಪಾರ್ಕ್ ಮಾಡಿ ಹಸುಗಳ್ನ ಆ ಕಡೆ ಈ ಕಡೆ ಎಳೆದು ವೆಹಿಕಲ್ಗಳಿಗೆ ದಾರಿ ಮಾಡಿಕೊಟ್ಟಿದ್ದೀನಿ. ಬೀದಿ ನಾಯಿಗಳಿಗೆ ನಾನು ಎಷ್ಟೋ ಸಾರಿ ಊಟಗಳ್ನ ಹಾಕಿ, ಎಷ್ಟೋ ಹಸುಗಳಿಗೆ ಗಾಯ ಆಗಿ ರಕ್ತ ಸುರಿಬೇಕಾದ್ರೆ ನಮ್ಮ ಮನೆ ಮುಂದೆ ಎಳ್ಕೊಂಡು ಬಂದು ಬಕೆಟ್ಗಟ್ಟಲೆ ನೀರು ಹಾಕಿ, ನಾನು ಟರ್ಮರಿಕ್, ಅರಿಶಿನ ಎಲ್ಲ ಕೂಡ ಹಾಕಿದ್ದೀನಿ. ಯಾಕೆ ಅಂದರೆ ನನಗೆ ಮನಸ್ಸು ತುಂಬಾ ನನಗೆ ಪ್ರಾಣಿಗಳಿಗೆ ನೋವಾದರೆ ನಂಗೆ ತಡ್ಕೊಳ್ಳೋ ಶಕ್ತಿ ಆಗಲ್ಲ. ಅದು ಪ್ರಾಣಿಗಳಿಗೆ ಬಾಯಿ ಇರಲ್ಲ, ನಾವು ಹಿಂಸೆ ಕೊಡಬಾರ್ದು. ಕರ್ಮ ಅನ್ನೋದೊಂದಿರುತ್ತೆ. ಭಗವಂತ ಖಂಡಿತವಾಗ್ಲೂ ಸಖತ್ತಾಗಿರೋ, ಸಿಕ್ಕಾಪಟ್ಟೆ ದೊಡ್ಡದಾಗಿರೋ ಒಂದು ಶಿಕ್ಷೆ ಅಂತಲೇ ಕೊಡ್ತಾನೆ. ನಾನು ಇಷ್ಟೇ ಮಾತ್ರ ನನಗೆ ಗೊತ್ತಿರೋದನ್ನು ಹೇಳಬಲ್ಲೆ ಅಷ್ಟೆ.
ನಮ್ಮ ಮಕ್ಳನ್ನ ನಾನು ನಿಜವಾಗ್ಲೂ ಆ ಥರದ್ದೆಲ್ಲ ನಾನು ಹಂಗೆ ಬೆಳೆಸೇ ಇಲ್ಲ. ನಾನು ಒಂದು ಮನೆಗೆ ಕಳಿಸಿಲ್ಲ. ನಮ್ಮ ಮನೆಯಲ್ಲಿ ಯಾರಿದ್ದಾರೆ, ಅವ್ರ ಅಜ್ಜಿ, ಅವ್ರ ದೊಡ್ಡಪ್ಪ, ದೊಡ್ಡಮ್ಮ, ಆಯಿತಾ, ಹಾಗೇನೆ ಬೆಳೆದಿರೋರು. ದೊಡ್ಡ ಜಾಯಿಂಟ್ ಫ್ಯಾಮಿಲಿನಲ್ಲೇ ನನ್ನ ಮಕ್ಕಳು ಬೆಳೆದಿದ್ದಾರೆ. ಒಬ್ಬರ ಜೊತೆ ಒಬ್ರ ಕೈ ತಪ್ಪಿದ್ರೆ ಒಬ್ರ ಕೈಯಲ್ಲಿರೋರು, ಒಬ್ರ ಕೈ ತಪ್ಪಿದ್ರೆ ಒಬ್ರ ಕೈಯಲ್ಲಿರೋರು ನನ್ನ ಇಬ್ಬರು ಮಕ್ಕಳು. ತವ್ರ ಮನೆಗೆ ಹೋದರೆ ಅಣ್ಣ, ಇಬ್ಬರು ಅಣ್ಣಂದರು, ನಮ್ಮಮ್ಮ, ಎಷ್ಟು ಜನ, ಸುಮ್ಮನಿರಮ್ಮ, ಎಷ್ಟು ಜನ. ಒಬ್ರ ಕೈ ತಪ್ಪಿದ್ರೆ ಒಬ್ರ ಕೈಯಲ್ಲಿರೋರು, ಒಬ್ರು ಆಡಿಸ್ತಾ ಇದ್ರೆ ಒಬ್ರು ತಿನ್ಸೋರು, ಒಬ್ರು ತಿನ್ಸಿದ್ರೆ ಇನ್ನೊಬ್ರು ಹೋಗಿ ಸುತ್ತಾಡ್ಸ್ಕೊಂಡು, ಗಾಡಿನಲ್ಲಿ ಕರ್ಕೊಂಡು ಸುತ್ತಾಡ್ಸ್ಕೊಂಡು ಬರೋದು. ಹಾಂ, ನಾವು ಮಕ್ಳನ್ನ ನಾವು ಸಾಕಿದ್ದೀವಿ, ನಮಗೂ ಗೊತ್ತಿದೆ. ಹಾಂ, ನಮಗೆ ಇವಾಗ ನಾಯಿ ಮರಿ ನಾನು ಎಲ್ಲಿ ಬಿಟ್ಟು ಬರಬೇಕು ಫ್ರೆಂಡ್ಸ್, ನೀವೇ ಹೇಳಿ. ನಾನು ಇದನ್ನು ಎಷ್ಟು ಅಟ್ಯಾಚ್ಮೆಂಟ್ ಇದೆ ಗೊತ್ತಾ? ನಾನು ಅರ್ಧ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀನಿ ನಾನು ನಿಜವಾಗ್ಲೂ. ನನ್ನ ಹೆಲ್ತ್ ಏನಕ್ಕೆ ಅಪ್ಸೆಟ್ ಆಗ್ತಾ ಇದೆ ಅಂದರೆ, ಈಗ ಇದನ್ನ ಮಗು ಥರ ಸಾಕ್ಬಿಟ್ಟು ನಾನು ಈಗ 6 ತಿಂಗಳಿಂದ ಇದನ್ನ ನಾನು ಎಲ್ಲಿ ಬಿಟ್ಟು ಬರಬೇಕು ಇದನ್ನು? ಇಶೋ, ಹೊಡಿತೀನಿ, ಹೊಡಿತೀನಿ ನಾನು, ಹೊಡಿತೀನಿ ನಾನು ಅಂದೆ. ಬೇಕಾ ಒದೆ? ಬೇಕಾ ಬೇಕಾ ಒದೆ? ಏನು ನಡಿ, ಆಯ್ತು ಹೋಗಿ ನಡಿ, ನೀನು ನನ್ನ ಹತ್ರ ಮಾತಾಡ್ಬೇಡ, ಹೋಗಿ, ಗೆಟ್ ಔಟ್, ಗೆಟ್ ಔಟ್.
3 ಅವರ್ ನಾನು ಕ್ಲಾಸಿಗೆ ಹೋದರು ಸುಮ್ಮನೆ ನಮ್ಮ ಮನೆಯವರಿದ್ದರೆ ಅವ್ರು ಆಟ ಆಡಿಸ್ಕೊಂಡಿರ್ತಾರೆ. ನಮ್ಮ ಮನೆಯವರು ಏನಾದರೂ ಕೆಲಸದ ಮೇಲೆ ಹೊರಗಡೆ 1-2 ಅವರ್ ಹೋಗಿದ್ರೆ ಅವಳ ಪಾಡಿಗೆ ಅವಳು ಸುಮ್ಮನೆ ಇರ್ತಾಳೆ. ಒಂದು ಏನೋ ಒಂದು ಎತ್ತಾಕಿರಲ್ಲ, ಬಿತ್ತಾಕಿರಲ್ಲ, ಕಿತ್ತಾಕಿರಲ್ಲ, ಹಾಂ, ಮನೆಯಲ್ಲಿ ಸುಸು ಪಾಟಿ ಮಾಡಿರಲ್ಲ. ಇಷ್ಟು ಹೈಜೀನಾಗಿ ನಾವು ಇಷ್ಟು ಕ್ಲೀನಾಗಿ ನೋಡ್ಕೊಳ್ತೀವಿ. ಸಾಕಾಗಿದೆ ರೀ. ಇಷ್ಟು ಇಷ್ಟು ಒಂದು ಅದು ಏನು ಹೇಳಬೇಕು ಅಂದರೆ, ಹೇಳೋಕ್ಕೆ ನನಗೆ ಬೇಡ ಅಂತ ಸೈಲೆಂಟ್ ಆಗ್ತಾಯಿದ್ದೀನಿ ನಾನು. ಯಾಕೆಂದರೆ ಮನುಷ್ಯನಿಗೆ ಇಷ್ಟೊಂದು ಏನದು ದುರಾಸೆ, ಇಷ್ಟೊಂದು ದುರಾಸೆನ. ಹಾಂ, ಈ ನಾಯಿ ಮರಿನ ಬೇಕಂದ್ರೆ ನೀವು ಸಾಯಿಸಿದ್ರು ಸಾಯಿಸ್ರಿ, ಬಿಸಾಕನ ಬಿಸಾಕ್ರಿ, ಎಲ್ಲನ ಮಾಡ್ಕೊಳ್ಳಿ. ಫಾರಿನ್ ಕಂಟ್ರಿನಲ್ಲಿ ಹೆಂಗಿದೆ ಗೊತ್ತಾ ಲಾಗಳು? ಫಾರಿನ್ ಕಂಟ್ರಿನಲ್ಲಿ ಹೆಂಗಿದೆ ಗೊತ್ತಾ ಪ್ರಾಣಿ ಪಕ್ಷಿ ಸಾಕು ಪ್ರಾಣಿಗಳ ಮೇಲೆ ಒಂದು ಕಾನೂನು ಅನ್ನೋದು ಹೆಂಗಿದೆ ಗೊತ್ತಾ? ಏನಾದರೂ ನಾನು ರಾಟ್ ವೀಲರ್ ಸಾಕಿದ್ದೀನ? ಏನಾದರೂ ನಾನು ಪಿಟ್ಬುಲ್ ಸಾಕಿದ್ದೀನ? ಎಷ್ಟೊಂದು ನನಗೆ ಟೆನ್ಷನ್ ವರಿಗಳಿದೆ ಗೊತ್ತಾ? ನಮಗಿದು ಮಗುಗಿಂತ ಹೆಚ್ಚು. ನಾನು ನಮ್ಮ ಮನೆಯವರು ಹೊರಗಡೆ ಕೆಲಸದ ಮೇಲೆ ಒಂದೆರಡು ದಿವಸ ಹೊರಗೆ ಹೋದರೆ, ಇವಾಗ ನೋಡಿ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, 4 ದಿವಸ ನಾನು ಒಬ್ಬಳೇ ಇದ್ದೀನಿ ಮನೆಯಲ್ಲಿ. 4 ದಿವಸ ನಾನು ಒಬ್ಬಳೇ ಮಲ್ಕೊಳ್ಬೇಕು, ಒಬ್ಬಳೇ ಇರಬೇಕು. ನಾನು ಬಿಟ್ಟರೆ ನನ್ನ ಜೊತೆನಲ್ಲಿ ನನ್ನ ಬೆಡ್ಡಲ್ಲಿ ಇದಿರುತ್ತೆ. ಒಂದು ಚೂರು ಮನೆ ಸುತ್ತಮುತ್ತ ಹೊರಗಡೆ ಮೆಟ್ಲ ಹತ್ರ ಸೌಂಡ್ ಆದರೆ ಇದು ಬೊಗಳುತ್ತೆ. ಒಂದೊಂದು ದಿವಸ ರಾತ್ರಿ ಕರೆಕ್ಟಾಗಿ 11:30 12 ಗಂಟೆಗೆ 2 ದಿವಸ ಕರೆಂಟ್ ಹೋಗಿದೆ. ನನಗೆ ಎಷ್ಟು ಕತ್ಲ ಕರೆಂಟ್ ಹೋದರೆ ನನಗೆ ಭಯ ಆಗುತ್ತೆ. ಎಮರ್ಜೆನ್ಸಿ ಲೈಟ್ ಇಲ್ವಾ ಅಂತ ಕೇಳ್ಬೋದು ನೀವು. ನಾ ಎಮರ್ಜೆನ್ಸಿ ಲೈಟ್ ಹುಡ್ಕೋ ಅಷ್ಟೊತ್ತಿಗೆ ನಾವು ಆ ಥರ ಹೋಲ್ಡರ್ಗೆ ಹಾಕಿರೋ ಬಲ್ಬ್ ಇಲ್ಲ, ಹೋಲ್ಡರ್ಗೆ ಹಾಕಿರೋ ಬಲ್ಬ್ ಇಲ್ಲ ಎಲ್ಲಿ. ಯಾಕೆಂದರೆ ಕರೆಂಟ್ ಯಾವತ್ತೂ ಹೋಗೋದೇ ಇಲ್ವಲ್ಲ ಅಷ್ಟೊಂದು. ಹೋದರೆ ಮಧ್ಯಾಹ್ನ ಹೋಗುತ್ತೆ, ಬೆಳಕಿರುತ್ತೆ. 12:30 ರಾತ್ರಿನಲ್ಲಿ 11:30ಗೆ ಹೋಗ್ಬಿಟ್ರೆ ಎಷ್ಟು 2 ಗಂಟೆಗೆ ಬಂದಿದೆ. ನಾನು ಏನೋ ವಾಶ್ರೂಮಲ್ಲಿ ಇರ್ತೀನಿ, ಸಡನ್ನಾಗಿ ಕರೆಂಟ್ ಹೋಯ್ತು, ನನಗೆ ಎಷ್ಟು ಭಯ ಆಗುತ್ತೆ, ಭಯ ಆಗುತ್ತೆ ನನಗೆ. ಕರೆಂಟ್ ಫುಲ್ಲು ಕತ್ಲು, ಫುಲ್ಲು ಡಾರ್ಕ್ ಕತ್ಲಾಗ್ಬಿಟ್ರೆ ಭಯ ಆಗುತ್ತೆ ನನಗೆ. ಮನೆ ಸುತ್ತಲೂ ಒಂಚೂರು ಸೌಂಡ್ ಬಂದರೆ ಇವಳು ಒಂದು ಬೊಗಳ್ತಾಳೆ, ಅಂದರೆ ಒಂದು ಇದನ್ನು ಕೊಡ್ತಾಳೆ ಅಷ್ಟೇ, ಯಾರು ಬರಬೇಡಿ ನಮ್ಮ ಮನೆಗೆ, ಯಾರು ಬರಬೇಡಿ ಅಂತ ಬೊಗಳ್ತಾಳೆ, ಭಯ ಪಡಿಸ್ತಾಳೆ. ನನಗೊಂದು ಸೆಕ್ಯೂರಿಟಿ ಸೇಫ್ಟಿ ಇರೋದು ಇದು ಇದೆ. ಇವ್ರ ಮನೆಗಳಲ್ಲಿ ಹೆಣ್ಮಕ್ಳು ಒಂದೊಂದು ವಾರ 4 ದಿವಸ ಒಬ್ಬರೇ ಇದ್ದರೆ ಅವ್ರಿಗೆ ಅವಾಗ ಅರ್ಥ ಆಗುತ್ತೆ, ಅವ್ರಿಗೆ ಗೊತ್ತಾಗುತ್ತೆ. ಬೇರೆ ಹೆಣ್ಮಕ್ಳ ಕಷ್ಟನ ಯಾರು ಅರ್ಥ ಮಾಡ್ಕೊಳ್ಳಲ್ಲ, ಬೇರೆ ಹೆಣ್ಮಕ್ಳಿಗೆ ಯಾರು ರೆಸ್ಪೆಕ್ಟ್ ಕೊಡಲ್ಲ, ದುಡ್ಡಿನ ದಿಮಾಕು ಅಹಂಕಾರ ತೋರಿಸ್ತಾರಲ್ಲ, ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಅವ್ರ ಜೀವನದಲ್ಲಿ ಕೊನೆ ಕೊನೆ ಟೈಮಲ್ಲಾದರೂ ಯಾವತ್ತೋ ಒಂದು ಟೈಮಲ್ಲಿ ಸರಿಯಾಗಿ ಅನುಭವಿಸ್ತಾರೆ, ಸರಿಯಾಗಿ ಅನುಭವಿಸ್ತಾರೆ ಅವರು.
ನನಗೆ ನಮ್ಮ ಈಶಾನಿ ಅಂದರೆ ನಮ್ಮ ನಾಯಿ ಮರಿನ ಬಿಟ್ಟು ಬದುಕೋ ಶಕ್ತಿ ನನ್ನಲ್ಲಿಲ್ಲ. ನನಗೆ ತುಂಬಾ ವರೀಸ್ ಇದೆ. ಆ ಚಿಂತೆಗಳ್ನ ಮರಿಬೇಕು, ನಾನು ಖುಷಿಯಾಗಿರಬೇಕು ಅಂತ ಈ ಒಂದು ನಾಯಿ ಮರಿನ ತಗೊಂಡು ಬಂದಿದ್ದೀನಿ. ತುಂಬ ಬೇಜಾರಿದೆ, ಹೇಳ್ಕೊಳಕ್ಕಾಗಲ್ಲ. Thank you, ಧನ್ಯವಾದಗಳು.